ಹಾಯ್ ಫ್ರೆಂಡ್ಸ್, ನಮಸ್ಕಾರ. ನನ್ನ ಚಾನಲ್ಗೆ ನಿಮ್ಮೆಲ್ರಿಗೂ ಪ್ರೀತಿಯ ಸ್ವಾಗತ. ಇವತ್ತು ಒಂದು ರಾಯರ ಅದ್ಭುತವಾದಂತಹ ಮಹಿಮೆನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಹಾಗೆಯೇ ಇದು ಒಂದು ರಿಕ್ವೆಸ್ಟೆಡ್ ವಿಡಿಯೋ ಅಂತಲೇ ಹೇಳ್ಬೋದು. ಒಬ್ಬರು ಕಮೆಂಟ್ ಸೆಕ್ಷನಲ್ಲಿ ಕೂಡ ಕೇಳಿದರು, ರಾಯರು ಸ್ವಪ್ನದಲ್ಲಿ ಯಾವ ರೀತಿ ಸೂಚನೆಯನ್ನು ಕೊಡ್ತಾರೆ ತಿಳಿಸಿ ಅಂತ. ಇವತ್ತು ರಾಯರು ಸ್ವಪ್ನದಲ್ಲಿ ಯಾವ ರೀತಿ ಸೂಚನೆಯನ್ನು ಕೊಡ್ತಾರೆ ಅನ್ನುವಂಥದ್ದನ್ನು ಕೂಡ ಇವತ್ತಿನ ವಿಡಿಯೋಲಿ ತಿಳಿಸ್ತೀನಿ. ಈ ವಿಡಿಯೋನ ನೋಡೋಕೆ ಮುಂಚೆ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲೇ ಇರುವಂಥ ಬೆಲ್ಲೈಕಾನ್ ಮರಿದಲ್ಲೇ ಕ್ಲಿಕ್ ಮಾಡಿ. ಇದರಿಂದ ಹೊಸ ಹೊಸ ವಿಡಿಯೋಸ್ ಬಂದರೆ ನಿಮಗೆ ನೋಟಿಫಿಕೇಶನ್ ಬರುತ್ತೆ. ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹೆಚ್ಚು ಜನಕ್ಕೆ ವಿಡಿಯೋನ ಶೇರ್ ಮಾಡಿ. ಕಮೆಂಟ್ ಸೆಕ್ಷನಲ್ಲಿ ಒಬ್ಬರು ಕ್ವೆಶನ್ ಕೇಳಿದರು, ರಾಯರು ಯಾವ ರೀತಿ ಸೂಚನೆ ಕೊಡ್ತಾರೆ ತಿಳಿಸಿ ಅಂತ. ಹಾಗಾಗಿ ಇವತ್ತಿನ ವಿಡಿಯೋಲ್ಲೇ ನಾನು ಈ ಒಂದು ವಿಷಯದ ಬಗ್ಗೆ ಮಾತಾಡ್ತಾ ಇದ್ದೀನಿ. ನನ್ನ ಅನುಭವದ ಪ್ರಕಾರ ನಾನು ಹೇಳ್ತಾ ಇದ್ದೀನಿ, ನನಗೆ ಯಾವ ರೀತಿ ಸೂಚನೆ ಸಿಕ್ಕಿದೆ ಅನ್ನುವಂಥದ್ದು. ಮುಂದೆ ಏನಾಗುತ್ತೆ ಅಥವಾ ನಮಗೆ ಮುಂದೆ ಏನಾದರೂ ಒಳಿತಾಗುತ್ತೆ ಅನ್ನುವಾಗ ಕೆಲವೊಂದು ಸೂಚನೆಗಳು ಖಂಡಿತವಾಗ್ಲೂ ಸಿಕ್ಕುತ್ತೆ. ಅಂದರೆ ಗುರುಗಳ ಅನುಗ್ರಹ ಸಿಕ್ಕಿದೆ ಅನ್ನುವಾಗ ಒಂದು ಸೂಚನೆಗಳು ಖಂಡಿತವಾಗ್ಲೂ ನಿಮಗೆ ಸ್ವಪ್ನದಲ್ಲಿ ಸಿಗುತ್ತೆ. ನನಗೆ ಸಿಕ್ಕಿರುವಂತಹ ಸಾಕಷ್ಟು ಸೂಚನೆಗಳಲ್ಲಿ ಆಗಿರುವಂಥದ್ದು ಏನು ಅಂದರೆ, ಯಾರ್ದೋ ಮುಖಾಂತರ ನನಗೆ ಸೂಚನೆ ಸಿಕ್ಕಿರುವಂಥದ್ದು, ಮುಂದೆ ಈ ರೀತಿ ಆಗುತ್ತೆ ಅನ್ನುವಂಥದ್ದು ಗೊತ್ತಾಗಿದೆ. ಹಾಗೆಯೇ ಮಠದ ಆಚಾರ್ಯರು ಯಾರಾದರೂ ಬಂದುಬಿಟ್ಟು ಏನಾದರೂ ಹೇಳೋದು, ಆ ಥರ ನಿಮಗೆ ಖಂಡಿತವಾಗ್ಲೂ ಸೂಚನೆ ಸಿಕ್ಕೇ ಸಿಗುತ್ತೆ. ನನ್ನ ಹತ್ರ ಸಾಕಷ್ಟು ರಾಯರ ಭಕ್ತರುಗಳು ಕೇಳ್ತಾ ಇರ್ತಾರೆ, ನಾವು ತುಂಬ ಸೇವೆ ಮಾಡಿದ್ದೀವಿ, ಆದ್ರೂ ಒಂದೂ ಕೂಡ ಸೂಚನೆ ಸಿಕ್ಕಿಲ್ಲ ಅಂತ. ಕೆಲವರಿಗೆ ರಾಯರಿಂದ ಸೂಚನೆಗಳು ಖಂಡಿತವಾಗ್ಲೂ ಸಿಕ್ಕುತ್ತೆ, ಅವ್ರಿಗೆ ಅನುಗ್ರಹ ಕೂಡ ಆಗುತ್ತೆ. ಇನ್ನು ಕೆಲವರಿಗೆ ರಾಯರಿಂದ ಯಾವುದೇ ರೀತಿಯ ಸೂಚನೆಗಳು ಸಿಕ್ಕಿರೋದಿಲ್ಲ, ಆದ್ರೂ ಅವ್ರಿಗೆ ಅನುಗ್ರಹ ಕೂಡ ಹಾಗೇ ಆಗುತ್ತೆ. ಯಾಕೆಂದರೆ ಕೆಲವರಿಗೆ ಸೂಚನೆ ಸಿಕ್ಕುತ್ತೆ, ಕೆಲವರಿಗೆ ಸಿಗೋದಿಲ್ಲ. ಹಾಗಂತ ರಾಯರು ಅನುಗ್ರಹ ಮಾಡಲ್ಲ ಅಂತ ಅರ್ಥ ಅಲ್ಲ. ಖಂಡಿತವಾಗ್ಲೂ ನೀವು ಮಾಡಿದಂತಹ ಸೇವೆಗೆ ರಾಯರು ಅನುಗ್ರಹ ಮಾಡೇ ಮಾಡ್ತಾರೆ. ಯಾಕೆಂದರೆ ನಂಬಿದಂತಹ ಭಕ್ತರನ್ನು ರಾಯರು ಎಂದಿಗೂ ಕೈ ಬಿಡೋದಿಲ್ಲ. ನೀವು ಮಾಡಿದಂತಹ ಸೇವೆಗೆ ನಿಮ್ಮ ಇಷ್ಟಾರ್ಥ ನೆರವೇರ್ತಿಲ್ಲ ಅಂತ ಬೇಜಾರು ಮಾಡ್ಕೋಬೇಡಿ. ಒಂದಲ್ಲ ಒಂದು ದಿನ ನಿಮಗೆ ಖಂಡಿತವಾಗ್ಲೂ ಅತ್ಯದ್ಭುತವಾದಂಥ ಒಂದು ಪ್ರತಿಫಲ ಖಂಡಿತ ಸಿಕ್ಕೇ ಸಿಗುತ್ತೆ. ತಾಳ್ಮೆಯಿಂದ ಕಾಯಬೇಕಾಗತ್ತೆ ಅಷ್ಟೇ. ಸ್ವಪ್ನದ ಬಗ್ಗೆ ಒಂದಷ್ಟು ಮಾಹಿತಿನ ತಿಳಿಸಿಕೊಟ್ಟಿದ್ದೀನಿ ನನಗೆ ಗೊತ್ತಿರೋವಷ್ಟು. ಇವತ್ತು ಒಂದು ರಾಯರ ಅದ್ಭುತವಾದಂತಹ ಮಹಿಮೆನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಈ ಒಂದು ಮಹಿಮೆಯಲ್ಲಿ ಕೂಡ ರಾಯರು ಸ್ವಪ್ನದಲ್ಲಿ ಸೂಚನೆ ಕೊಟ್ಟಿರುವಂಥದ್ದು. ಹಾಗಾಗಿ ಇವತ್ತು ನಾನು ಇದೇ ವಿಡಿಯೋಲಿ ರಾಯರ ಮಹಿಮೆಯನ್ನು ಕೂಡ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ರಾಯರು ಯಾವ ರೀತಿ ಸೂಚನೆಗಳನ್ನು ಕೊಡ್ತಾರೆ ಅನ್ನುವಂಥದ್ದನ್ನು ಕೇಳಿದ್ರೆ ನಿಜಕ್ಕೂ ಅಚ್ಚರಿಯಾಗುತ್ತೆ. ಇವತ್ತಿನ ಮಹಿಮೆ ಕೇಳಿ ನನಗೂ ತುಂಬಾ ಆಶ್ಚರ್ಯ ಅಂತ ಅನ್ನಿಸ್ತು. ನೀವು ಕೇಳಿ ನಿಮಗೇನು ಅನ್ನಿಸ್ತು ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ನೀವು ಸಾಕಷ್ಟು ರಾಯರ ಮಹಿಮೆಗಳನ್ನು ಕೇಳಿರ್ತೀರ.
ರಾಯರ ಭಕ್ತರ ಜೀವನದಲ್ಲಿ ಆಗಿರುವಂತಹ ಮಹಿಮೆಗಳನ್ನು ಖಂಡಿತವಾಗ್ಲೂ ಕೇಳಿರ್ತೀರ. ಯಾಕೆಂದರೆ ರಾಯರನ್ನ ಭಕ್ತಿಯಿಂದ ಪೂಜೆ ಮಾಡಿದ್ದಕ್ಕೆ ಸಿಕ್ಕಂತಹ ಒಂದು ಅನುಗ್ರಹ ಅದು. ಇವರು ರಾಯರ ಭಕ್ತರೇ ಅಲ್ಲ, ಆದ್ರೂ ಇವ್ರಿಗೆ ರಾಯರಿಂದ ಅನುಗ್ರಹ ಸಿಕ್ಕಿರುವಂಥದ್ದು ನಿಜಕ್ಕೂ ಅಚ್ಚರಿ ಅನಿಸುತ್ತೆ ಅಲ್ವಾ? ರಾಯರು ಸ್ವಪ್ನದಲ್ಲಿ ಯಾವ ರೀತಿ ಸೂಚನೆ ಕೊಟ್ಟಿದ್ದಾರೆ ಅಂತ ಕೇಳಿ. ಇವರು ರಾಯರು ಭಕ್ತರು ಅಲ್ಲ ಅಂತ ನಾನು ಹೇಳಿದೆ, ಆದ್ರೂ ಇವ್ರಿಗೆ ರಾಯರಿಂದ ಅನುಗ್ರಹ ಸಿಕ್ಕಿರುವಂಥದ್ದು. ಇದು ನಡೆದಿರೋದು ಒಂದು ವರ್ಷದ ಹಿಂದೆ. ಇವರು ಪ್ರೆಗ್ನೆಂಟ್ ಇರ್ತಾರೆ, ಇವ್ರಿಗೆ ಐದು ತಿಂಗಳು ಕೂಡ ಆಗಿರುತ್ತೆ. ಗಂಡು ಮಗು ಬೇಕು ಅಂತ ಇವ್ರಿಗೆ ತುಂಬಾ ಹಂಬಲ ಇರುತ್ತೆ. ಒಂದು ಗುರುವಾರದ ರಾತ್ರಿ ಅವ್ರಿಗೆ ಸ್ವಪ್ನದಲ್ಲಿ ರಾಘವೇಂದ್ರ ಸ್ವಾಮಿಗಳು ಹೋಗಿ ಗಂಡು ಮಗುವನ್ನು ಕೊಡೋದಾಗಿ ಭರವಸೆಯನ್ನು ಕೊಟ್ಟಿದ್ರಂತೆ. ಆ ಒಂದು ಕನಸು ನನಸಾಯಿತು ಅಂತ ಕೂಡ ಅವರು ಹೇಳಿದ್ರು. ನಿಜವಾಗ್ಲೂ ನಾನು ರಾಯರನ್ನ ಪೂಜೆ ಸಹ ಮಾಡ್ತಾ ಇರಲಿಲ್ಲ. ನೋಡಿ, ಗುರುವಾರನೇ ಅವ್ರಿಗೆ ಸ್ವಪ್ನದಲ್ಲಿ ರಾಯರು ಸೂಚನೆಯನ್ನು ಕೊಟ್ಟಿರುವಂಥದ್ದು, ಅದು ಗಂಡು ಮಗುನೇ ಕೊಡ್ತೀನಿ ಅಂತ ಅದು ಸ್ವಪ್ನದಲ್ಲಿ ಅವ್ರಿಗೆ ಹೇಳಿರುವಂಥದ್ದು. ನಿಜಕ್ಕೂ ಅಚ್ಚರಿ ಅಂತ ಅನಿಸುತ್ತೆ. ಯಾಕೆಂದರೆ ಒಂದು ದಿನನೂ ಅವರು ರಾಯರನ್ನ ಪೂಜೆಮಾಡಿಲ್ಲ, ಆದ್ರೂ ಅನುಗ್ರಹ ಆಗಬೇಕು ಅಂದರೆ ಯಾವ ರೀತಿನಾದರೂ ಆಗುತ್ತೆ. ಸೂಚನೆ ನೋಡಿ ಅವ್ರಿಗೆ ಯಾವ ರೀತಿ ಸಿಕ್ಕಿದೆ ಅಂತ ನಿಜಕ್ಕೂ ಅಚ್ಚರಿ ಅಂತ ಖಂಡಿತ ಅನಿಸ್ತು ನನಗೆ. ಆಮೇಲೆ ಅವ್ರಿಗೆ ಗಂಡು ಮಗುನೇ ಆಯಿತು ಅಂತ ಕೂಡ ಅವರು ತಿಳಿಸಿದ್ರು. ನಿಜಕ್ಕೂ ತುಂಬಾ ಖುಷಿ ಅಂತ ಅನ್ನಿಸ್ತು ನನಗೆ. ಯಾಕೆಂದರೆ ನಂಬಿದಂಥ ಭಕ್ತರನ್ನ ರಾಯರು ಎಂದಿಗೂ ಕೈ ಬಿಡೋದಿಲ್ಲ. ರಾಯರನ್ನ ಅಷ್ಟು ಭಕ್ತಿಯಿಂದ ಪೂಜೆ ಮಾಡೋರಿಗೆ ಖಂಡಿತವಾಗ್ಲೂ ಅನುಗ್ರಹ ಸಿಕ್ಕಿರುತ್ತೆ. ಆದರೆ ಇವರು ರಾಯರನ್ನ ಪೂಜೆನೇ ಮಾಡ್ತಾ ಇದ್ದಿಲ್ಲ, ಆರಾಧಿಸ್ತಾನೆ ಇರಲಿಲ್ಲ. ಆದ್ರೂ ಇವ್ರಿಗೆ ಸ್ವಪ್ನದಲ್ಲಿ ಈ ರೀತಿ ಅದ್ಭುತವಾದಂತಹ ಸೂಚನೆ ಸಿಕ್ಕಿರುವಂಥದ್ದು. ಅದರಿಂದ ಅವರ ಕನಸು ಕೂಡ ನನಸಾಗಿದೆ. ಈ ಒಂದು ಘಟನೆ ನಡೆದ ಮೇಲೆ ಅವ್ರಿಗಂತೂ ರಾಯರ ಮೇಲೆ ಅನನ್ಯ ಭಕ್ತಿಯಂತೆ. ರಾಯರನ್ನ ಅವರು ಆರಾಧಿಸಲು ಶುರು ಮಾಡಿದ್ರು ಅಂತ ಹೇಳಿದ್ರು. ನಿಜಕ್ಕೂ ನನಗೆ ತುಂಬಾ ರೋಮಾಂಚನ ಅನ್ನಿಸ್ತು ಈ ಒಂದು ಮಹಿಮೆಯನ್ನು ಕೇಳಿ. ಯಾಕೆಂದರೆ ಸಾಕಷ್ಟು ಜನ ರಾಯರನ್ನ ಭಕ್ತಿಯಿಂದ ಪೂಜೆ ಮಾಡಿ ಅವರ ಇಷ್ಟಾರ್ಥಗಳನ್ನು ಪೂರೈಸ್ಕೊಂಡಿರೋದನ್ನು ನೀವು ಕೇಳಿರ್ತೀರ. ಆದರೆ ಇವರು ರಾಯರ ಭಕ್ತರೇ ಅಲ್ಲ, ಆದ್ರೂ ರಾಯರು ಸ್ವಪ್ನದಲ್ಲಿ ಹೋಗಿ ಸೂಚನೆ ಕೊಟ್ಟು ಅವರ ಇಷ್ಟಾರ್ಥವನ್ನು ನೆರವೇರಿಸಿರುವಂಥದ್ದು ನಿಜಕ್ಕೂ ಇಂಥ ಮಹಿಮೆನ ನೀವು ಕೇಳಿರಲು ಸಾಧ್ಯನೇ ಇಲ್ಲ ಅಂತಲೇ ಹೇಳ್ತೀನಿ. ರಾಯರು ಕರುಣಾಮಯಿ, ಅವ್ರಿಗೆ ಗೊತ್ತಿರುತ್ತೆ ಯಾವಾಗ ಯಾರಿಗೆ ಹೇಗೆ ಅನುಗ್ರಹವನ್ನು ಮಾಡಬೇಕು ಅನ್ನುವಂಥದ್ದು. ಆ ಒಂದು ಸಮಯಕ್ಕೆ ಅವರು ಖಂಡಿತವಾಗ್ಲೂ ಅನುಗ್ರಹ ಮಾಡೇ ಮಾಡ್ತಾರೆ. ಹೇಳಿದ್ರಿ ಅಲ್ವಾ ಎಂಥ ಒಂದು ಅದ್ಭುತವಾದ ಮಹಿಮೆ ನಡೆದಿದೆ ಅಂತ. ನಿಜವಾಗ್ಲೂ ಇವರು ರಾಯರ ಭಕ್ತರಲ್ಲ, ಅವರ ಕನಸಿನಲ್ಲಿ ಹೋಗಿ ಇವರ ಇಷ್ಟಾರ್ಥ ನೆರವೇರಿಸುವುದಾಗಿ ರಾಯರು ಸೂಚನೆಯನ್ನು ಕೊಟ್ಟಿರುವಂಥದ್ದು. ಒಬ್ರೊಬ್ರಿಗೂ ಒಂದೊಂದು ರೀತಿಯ ಸೂಚನೆಗಳು ಖಂಡಿತವಾಗ್ಲೂ ಸಿಕ್ಕುತ್ತೆ. ಹಾಗೆ ಇವ್ರಿಗೂ ಕೂಡ ಸೂಚನೆ ಸಿಕ್ಕಿರುವಂಥದ್ದು. ರಾಯರನ್ನು ನಂಬಿದ್ರೆ ರಾಯರು ಭಕ್ತರ ಇಷ್ಟಾರ್ಥಗಳನ್ನು ಖಂಡಿತವಾಗ್ಲೂ ನೆರವೇರಿಸ್ತಾರೆ. ಇನ್ನು ಭಕ್ತಿಯಿಂದ ಶ್ರದ್ಧೆಯಿಂದ ನಾವು ಮಾಡುವಂತಹ ಪೂಜೆಗೆ ರಾಯರು ಅನುಗ್ರಹ ಮಾಡ್ದಲೇ ಇರ್ತಾರ? ಮಾಡೇ ಮಾಡ್ತಾರೆ, ಖಂಡಿತ ಮಾಡೇ ಮಾಡ್ತಾರೆ. ಒಂದು ಭಕ್ತಿ ನಂಬಿಕೆ ಖಂಡಿತ ರಾಯರಲ್ಲಿ ಇಟ್ಕೊಳ್ಳಿ. ನಿಮ್ಮ ಇಷ್ಟಾರ್ಥಗಳನ್ನು, ನಿಮ್ಮ ಜೀವನದಲ್ಲಿರುವಂಥ ಕಷ್ಟಗಳನ್ನೆಲ್ಲ ರಾಯರು ನಿವಾರಣೆ ಮಾಡೇ ಮಾಡ್ತಾರೆ. ಒಬ್ಬರು ಸಬ್ಸ್ಕ್ರೈಬರು ಇಂತಹ ಒಂದು ಅದ್ಭುತವಾದಂತಹ ಮಹಿಮೆನ ನಮ್ಮೆಲ್ಲರೊಂದಿಗೆ ಶೇರ್ ಮಾಡಿದ್ದಾರೆ. ಅವ್ರಿಗೆ ಈ ವಿಡಿಯೋ ಮುಖಾಂತರ thanks ಹೇಳ್ತೀನಿ. ಹಾಗೆಯೇ ನಿಮ್ಮ ಜೀವನದಲ್ಲೂ ಏನಾದರೂ ರಾಯರ ಮಹಿಮೆ ಆಗಿದ್ದರೆ ಅದನ್ನು ಕೂಡ ನಮ್ಮ ಜೊತೆ ಶೇರ್ ಮಾಡ್ಕೋಬೋದು. ರಾಯರ ಅನುಗ್ರಹ ಸದಾ ಎಲ್ಲರ ಮೇಲೆ ಇರಲಿ ಅಂತ ಕೇಳ್ಕೊತೀನಿ. ಇವತ್ತಿನ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹೆಚ್ಚು ಜನಕ್ಕೆ ವಿಡಿಯೋನ ಶೇರ್ ಮಾಡಿ. Thank you for watching.